ಇವತ್ತು ನಾವು ನಮ್ಮ ನಂದಗುಡಿ ಹೋಬಳಿಯಲ್ಲಿರ್ತಕ್ಕಂಥ ನಂದಗುಡಿ ಗ್ರಾಮ ಪಂಚಾಯಿತಿ, ನಮ್ಮ ಬಯಲ್ನರಸಾಪುರ ಗ್ರಾಮ ಪಂಚಾಯಿತಿ ಮತ್ತು ಶಿವನಾಪುರ ಗ್ರಾಮ ಪಂಚಾಯಿತಿಗೆ ಸೇರಿದಂಥ ಗ್ರಾಮಗಳಲ್ಲಿ DMFನ ಒಂದು ಅನುದಾನದಲ್ಲಿ ನಿಧಿಯಲ್ಲಿ ಸುಮಾರು 1 ಕೋಟಿ 45 ಲಕ್ಷ ರೂಪಾಯಿಯಷ್ಟು CC ರಸ್ತೆಗಳು, ಚರಂಡಿಗಳ ಕಾಮಗಾರಿ ಮತ್ತು ಇಲ್ಲಿ ಶಾಲೆಗಳ ದುರಸ್ತಿ ಕಾಮಗಾರಿ ಮತ್ತು ನೂತನ ಕಟ್ಟಡಗಳು, ಕೊಠಡಿಗಳ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ವಿಶೇಷವಾಗಿ ಸುಮಾರೊಂದು 50 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಎನ್ನೊಸಳ್ಳಿ ಗ್ರಾಮದಲ್ಲಿ ನೂತನವಾದಂಥ ಪಶು ಚಿಕಿತ್ಸಾಲಯಕ್ಕೂ ಕೂಡ ಇವತ್ತು ಗುದ್ಲಿ ಪೂಜೆ ಮಾಡಿ, ನಂದಗುಡಿಯಲ್ಲಿರ್ತಕ್ಕಂಥ ನಮ್ಮ ಪ್ರೈಮರಿ ಸ್ಕೂಲಲ್ಲಿ ಮೊದಲನೇ ಅಂಗನವಾಡಿ ಏನಿತ್ತು, ಅಂಗನವಾಡಿ ಕೇಂದ್ರ ನಂಬರ್ 1 ಏನಿತ್ತು, ಅದನ್ನು ಇವತ್ತು ಒಂದು ಮಾದರಿಯಾದಂಥ ಅಂಗನವಾಡಿ ಕೇಂದ್ರ ಮಾಡಿ ಬಹುಶಃ ನಮ್ಮ ತಾಲೂಕಲ್ಲ, ಜಿಲ್ಲೆಯಲ್ಲ, ರಾಜ್ಯಕ್ಕೇ ಒಂದು ಮಾದರಿಯಾದಂಥ ಅಂಗನವಾಡಿನ ಇವತ್ತು ನಾವು CSRನ ಅನುದಾನದಲ್ಲಿ ಯುನೈಟೆಡ್ ವೇ ಮತ್ತು ನೆಕ್ಸ್ಟ್ ಜೆನ್ ಅವ್ರ ವತಿಯಿಂದ ಇವತ್ತು ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಇವೆಲ್ಲ ಸೇರಿ ಒಟ್ಟಾರೆ ಇವತ್ತು ನಮ್ಮ ತಾಲೂಕಲ್ಲಿ ಅಥವಾ ಈ ಒಂದು ನಂದಗುಡಿ ಹೋಬಳಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಸುಮಾರು 2.5 ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ನಾವು ಶಂಕುಸ್ಥಾಪನೆ, ಗುದ್ಲಿ ಪೂಜೆ, ಲೋಕಾರ್ಪಣೆಯನ್ನು ಮಾಡಿದ್ವಿ. ಅದರಿಂದ ಗ್ರಾಮಗಳಿಗೆ ಬೇಕಾದಂಥ ಎಲ್ಲ ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಳ್ಳೋಂಥ ನಿಟ್ಟಿನಲ್ಲಿ ಇವತ್ತು ಕಾಮಗಾರಿಗಳನ್ನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ನಮಗೆ ಇರ್ತಕ್ಕಂಥ ಏನು RDPR ಅನುದಾನ, ಮುಖ್ಯಮಂತ್ರಿಗಳ ಅನುದಾನ ಸೇರಿ ಗ್ರಾಮಗಳಲ್ಲಿರ್ತಕ್ಕಂಥ ಎಲ್ಲ ಮೂಲ ಸೌಕರ್ಯಗಳನ್ನ ಮುಗಿಸ್ಕೊಳ್ಳೋಂಥ ಕೆಲಸ ಜವಾಬ್ದಾರಿನ ತೊಗೊಂಡು ನಾವು ಮಾಡಿಕೊಡ್ತೀವಿ.
ತಾಲೂಕಲ್ಲಿ ಒಟ್ಟು ಮೂರು ಪಶು ಚಿಕಿತ್ಸಾಲಯ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇವತ್ತು ತಾಲೂಕಲ್ಲಿ ಏನು ನಮ್ಮ ಎನ್ನೋಸಳ್ಳಿಯಲ್ಲಿ ಇವತ್ತು ಮಾದರಿಯಾಗಿ ಮಾಡ್ತಾ ಇರ್ತಕ್ಕಂಥ ಪಶು ಚಿಕಿತ್ಸಾಲಯದ ಜೊತೆಗೆ ಎಡಕ್ನಳ್ಳಿ ಗ್ರಾಮದಲ್ಲಿ ಒಂದು ಪಶು ಚಿಕಿತ್ಸಾಲಯ ಮತ್ತು ನಮ್ಮ ಮುಗುಬಾಳ ಗ್ರಾಮದಲ್ಲಿ ಕೂಡ ಒಂದು ಪಶು ಚಿಕಿತ್ಸಾಲಯ ಮಾಡಿ ನಮ್ಮ ಒಟ್ಟಾರೆ ತಾಲೂಕಿಗೆ 3 ಚಿಕಿತ್ಸಾಲಯಗಳು ಸುಮಾರು 1.5 ಕೋಟಿ ರೂಪಾಯಿ ಅನುದಾನಗಳಲ್ಲಿ ಈಗಾಗಲೇ ಮಂಜೂರಾಗಿದೆ. ಅದರ ಜೊತೆಗೆ ಎಲ್ಲೆಲ್ಲಿ ನಮ್ಮ ವೆಟನರಿ ಡಿಪಾರ್ಟ್ಮೆಂಟಿನ ಸ್ವತ್ತಿದೆ, ವೆಟನರಿ ಡಿಪಾರ್ಟ್ಮೆಂಟಿನ ಆಸ್ಪತ್ರೆಗಳು, ಸಬ್ ಸೆಂಟರ್ಗಳಿವೆ, ಅವೆಲ್ಲವಕ್ಕೂ ಕೂಡ ಕಾಂಪೌಂಡ್ಗಳು ಹಾಕಿ ಎಲ್ಲ ಮಾಡಬೇಕಾದಂಥ ಕೆಲಸ ಏನಿದೆ ಅದು ನಾವು ಸರ್ಕಾರದಲ್ಲಿ ಮನವಿ ಮಾಡಿಕೊಂಡು ಸುಮಾರು 5 ಕೋಟಿ ರೂಪಾಯಿಗಳ ಅನುದಾನ ಇವತ್ತು ನಾವು ಬಿಡುಗಡೆ ಮಾಡ್ಕೊತಾರಂಥ ಒಂದು ವಿಶ್ವಾಸ, ನಂಬಿಕೆ ಕೂಡ ಇದೆ. ಆದ್ದರಿಂದ ಪಶು ನಮ್ಮ ವೆಟನರಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನೇನೆಲ್ಲ ನಾವು ಸೌಕರ್ಯಗಳನ್ನ ಕೊಡಬೇಕು ತಾಲೂಕಿಗೆ ಅದೆಲ್ಲವನ್ನು ತರೋಂಥ ವಿಶ್ವಾಸ ಇದೆ.